ತಿರಲು ಒಣಗಿ ಗಂಟಲ ಜನವು ಕಣ್ಣು ಕತ್ತಲೆ ಕವಿದು ತಣಿಯಲಾರದ ದುಃಖ ಶರದಿಯಲಿ ಮುಳುಗುತ್ತ ಮಣಿದಿಂದ ದೀನನಾಗಿ ಸುರ ಸುರಭಿ ಕೆಚ್ಚಲಲಿ ಗರಳ ಕಂಡೇನಿ ಹೀಗೆ ರಮಣಿ. ಸುರ ಸುರಭಿ ಕೆಚ್ಚಲಲಿ ಗರಳ ಕಂಡಿನಿ ಕೈಕಾ, ಕರುಣವಿಲ್ಲವೇ ಕಾಂತಿ ಕೈಕೇಯಿ ನಿನಗೆ, ಕರುಣವಿಲ್ಲವೇ ಕಾಂತಿ ಕೈಕೇಯಿ ನಿನಗೆ. ತರಣಿ ವಂಶದ ದೀಪ ತರಳ ರಾಮನ ಕಾಯೆ, ತರಣಿ ವಂಶದ ದೀಪ ತರಳ ರಾಮನ ಕಾಯಿ, ಕರುಳ ಬಳ್ಳಿಯ ಕಡಿವುದೇನಿದು ವಿಮಾಯಿ, ಕರುಳ ಬಳ್ಳಿಯ ಕಡಿವುದೇನಿದು ಮಾಗಿ ರಾಮನ ಕಾಯೇ. ಸುರ ಸುರಭಿ ಕೆಚ್ಚಲಲಿ ಗರಳ ಕಂಡೆನೆ ಕೈಕಾ ಕೈಕಾ. ಕೈಕಾ.
ಕೈಕಾ ಕೈಕಾ ಕೈಕಾ. ಅಯ್ಯೋ, ರಾಮ ಕಾಡಿಗೆ ಹೋಗಬೇಕು ಎನ್ನುವಂತಹ ವರದ ಬದಲಾಗಿ ನನ್ನ ತಲೆ ಕಡಿದು ಕೊಡು ಅಂತ ಕೇಳ್ತಿದ್ರೆ ಸಂತೋಷದಿಂದ ನನ್ನ ತಲೆ ಒಪ್ಪಿಸ್ತಾ ಇದ್ದೆ ಕೈಕ. ಆದರೆ ಕಾಮಧೇನುವಿನ ಕೆಚ್ಚಲಿನಿಂದ ವಿಷದ ಹನಿ ಉದುರಿದ ಹಾಗೆ ನನ್ನ ಕೈಕೆಯ ಬಾಯಿಯಿಂದ ನನಗೆ ಕಂಟಕವಾಗುವಂತಹ ಮಾತುಗಳು ಕೋಕಿಲ ಯಾನೆ, ಸುಮಧುರವಾದ ಮಾತುಗಳನ್ನು ಹೊರಡಿಸಬಹುದಾದಂತಹ ನಿನ್ನ ಕಂಠದಿಂದ ಅಪಸ್ವರವೇ? ಪೀಯೂಷವನ್ನೇ ತುಂಬಿದಂತಹ ನಿನ್ನ ಎದೆಯಿಂದ ರಾಮನು ಹಾಲು ಕುಡಿದಿದ್ದಾನೆ. ನಗುತ್ತಿರುವ ರಾಮನನ್ನು ಎತ್ತಿಕೊಳ್ಳುತ್ತಾ ಅಳುತ್ತಿರುವ ಭರತನನ್ನಾದರೂ ಕೈಯಿಂದ ದೂಡುತ್ತಿದ್ದವಳು ನೀನು. ಜೀವನದಲ್ಲಿ ದಶರಥನ ಹತ್ತಾರು ಸಮಸ್ಯೆಗಳಿಗೆ ಬೆನ್ನಾಗಿ ನಿಂತು ನನ್ನನ್ನು ಇದು ತನಕ ಬೀಳದಂತೆ ಆಧರಿಸಿದವಳು ಕೈಕ. ಒಂದು ಕಾಲದಲ್ಲಿ ಶಂಬರಾಸುರ ವಧಾ ಪ್ರಕರಣದಲ್ಲಿ ಸಾಯುತ್ತಿದ್ದ ನನ್ನನ್ನು ಉಳಿಸಿ ನಿನ್ನ ಮಾಂಗಲ್ಯವನ್ನು ಉಳಿಸಿಕೊಂಡೆ. ಅಲ್ಲ, ಅಯೋಧ್ಯೆಯ ಸಾಮ್ರಾಟನನ್ನು ಬದುಕಿಸಿಕೊಂಡೆ. ಅಂತಹ ಸಾಮ್ರಾಟನ ಸಾವು ನಿನಗೆ ಸಹ್ಯವಾಗುತ್ತದೆಯೇ? ಕಣ್ಣಲ್ಲಿ ರಕ್ತ ಇಲ್ಲದವರಂತೆ ಅಯೋಧ್ಯೆಯ ಬೆಳಕಾದ, ಪ್ರತಿಯೊಬ್ಬರಿಗೂ ಆಸರೆಯ ಉಸಿರಾದ ರಾಮನನ್ನು ಕಾಡಿಗೆ ಕಳಿಸುವುದೇನು? ದಶರಥ ನೀ ಸತ್ತು ಹೋಗು ಅಂತ ಹೇಳುವುದೇನು? ಬೇಡ ಕೈಕ, ನಿನಗೆ ಕೈ ಮುಗಿತೇನೆ, ನಿನ್ನ ಕಾಲು ಬಿಡ್ತೇನೆ, ದಮ್ಮಯ್ಯ.
ಆಹಾ, ಆಹಾ.
ಬೇಡ ಕೈಕ, ಬೇಡ.
ಮಾತೆತ್ತಿದ್ರೆ ರಾಮ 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 ರಾಮ. ಹಾಗಾದ್ರೆ ಉಳಿದವರೆಲ್ಲ ನಿಮ್ಮ ಮಕ್ಕಳಲ್ವಾ?
ಆದ್ರೆ ರಾಮ.
ಏನಾದ್ರೆ? ಓಹೋ, ರಾಮ ಏನು ಪ್ರತ್ಯೇಕವಾ?
ರಾಮ.
ಎಲ್ಲ ಮಕ್ಕಳಲ್ಲಿ ಸಮಾನವಾದಂತಹ ಪ್ರೀತಿ ವಾತ್ಸಲ್ಯವನ್ನು ಕೊಟ್ಟು ಬೆಳೆಸಬೇಕಾದವರು, ಕಾಣಬೇಕಾದವರು ನೀವು. ರಾಮ ಏನು ಪ್ರತ್ಯೇಕ?
ಪ್ರೀತಿ. ಪ್ರೀತಿ ಎಲ್ಲರಲ್ಲಿ ಉಂಟು.
ಓಹೋ.
ಆದ್ರೆ ರಾಮನಲ್ಲಿ ಪ್ರೇಮ.
ಪ್ರೇಮ ಏನ್ ನಿಮ್ಗೆ ಆಗೋದಿಲ್ವಾ? ಆಗದಿದ್ರೆ ಆಗೋದಿಲ್ಲ ಅಂತ ಹೇಳಿ ಮಗನನ್ನು ಕರೆದು ಹೇಳ್ಬೋದಲ್ಲ ನಿಮ್ಗೆ?
ಯಾರಪ್ಪ ರಾಮನನ್ನು ಸ್ವಲ್ಪ ಬರುವುದಕ್ಕೆ?
ಮಿತ್ರ ಕುಲಮಣಿ ಜನಕ ಜಾದವ ನಿತ್ಯ ನಿರ್ಮಲ ಚಿತ್ತ ರಾಘವ, ಮತ್ತೆ ಚಿಂತಾ ಭವನ ಪೊಕ್ಕನು ಅರ್ತಿಗಿನೋದ ರಾಮ.
ರಾಜಸಭಾಂಗಣಕ್ಕೆ ಬಂದ ದೂತರಾಡಿದ್ರು ನೀವು ಕರೆಸಿಕೊಳ್ತಾ ಇದ್ದೀರಿ. ವರ್ತಮಾನ ತಿಳಿದೆ. ಇಲ್ಲಿ ಬಂದು ನೋಡಿದರೆ ಇದು ದಯನೀಯ ಅವಸ್ಥೆಯಲ್ಲಿ. ಅಪ್ಪ, ಏನಾಯ್ತಪ್ಪ? ಅಮ್ಮ, ವಂದಿಸಿಕೊಂಡೆ.
ರಾಮ.
ಅವಳನ್ನು ಮಾತಾಡಿಸಬೇಡ ಮಗ, ಅವಳು ರಕ್ಕಸಿ, ಅವಳು ರಕ್ಕಸಿ ಮಗ.
ಅಮ್ಮನನ್ನು ರಕ್ಕಸಿತರ ಕಲ್ಪಿಸುವುದಕ್ಕಾದ್ರೂ ಉಂಟೆ. ಅಮ್ಮ, ಅಪ್ಪನಿಗೆ ಯಾಕೆ ದಯನೀಯ ಅವಸ್ಥೆ?
ಅವಳಲ್ಲಿ ಏನೋ ಒಂದು ಆವೇಶ ಆಗಿದೆ.
ಕೇವಲ ಎರಡು ವರ ಕೇಳಿದ್ರಂತೆ.
ನ್ಯಾಸವಾಗಿ ಇರುವಂತ ಎರಡು ವರವನ್ನು ನನಗೆ ಬೇಕು ಅಂತ ಕೇಳಿದ್ವಿ.
ಹೇಳಿದ್ರು ನನಗೆ. ಅದರಲ್ಲಿ ಒಂದನೇ ವರ ಈಗ ಭರತನಿಗೆ ಪಟ್ಟ ಆಗಬೇಕು.
ಪಟ್ಟ ಆಗಬೇಕು ಅಂತ.
ಎರಡನೇ ವರ.